ಐವತ್ತನೇ ವರ್ಷದ ಸಂಭ್ರಮ, ಸುವರ್ಣ ಮಹೋತ್ಸವದ ಸಂಭ್ರಮ. ಮನುಷ್ಯರಿಗೂ ಮತ್ತು ದೇವಾಲಯಕ್ಕೂ ಇರುವ ವ್ಯತ್ಯಾಸ ಏನಂದರೆ, ಇದೇ ಈ ಸಂದರ್ಭದಲ್ಲಿ ಹೇಳ್ಬೋದು ನಾವು. ನಮಗೂ ಕೂಡ ಐವತ್ತು ವರ್ಷ ಆಗತ್ತೆ, ಎಪ್ಪತ್ತೈದು ವರ್ಷ ಆಗತ್ತೆ, ಎಂಬತ್ತುನೋ ನೂರೋ ಇಪ್ಪತ್ತೈದು. ನಾವು ಕೂಡ ಏನು ಆಚರಣೆ, ಹುಟ್ಟು ಹಬ್ಬ ಆಚರಣೆ ಮಾಡ್ತೇವೆ ನಾವು. ತಾಯಿಗೆ ಈ ದೇವಸ್ಥಾನದ ಬಗ್ಗೆ ಹೇಳುವಾಗ ವರ್ಧಂತಿ ಉತ್ಸವ ಅಂತ ಹೇಳ್ತೇವೆ ನಾವು. ತಾಯಿಯ ಪುನಃ ಪ್ರತಿಷ್ಠಾ ವರ್ಧಂತಿ ಮಹೋತ್ಸವ ಅಥವಾ ಪ್ರತಿಷ್ಠೆಯ ಐವತ್ತು ವರ್ಷದ ಸುವರ್ಣ ಮಹೋತ್ಸವದ ವರ್ಧಂತಿ ಉತ್ಸವ. ಯಾವ ಶಬ್ದದಿಂದ ನಾವು ಕರಿತಾ ಇದ್ದೇವೆ? ವರ್ಧಂತಿ ಉತ್ಸವ ಎನ್ನೋ ಶಬ್ದದಿಂದ ನಾವು ಈ ಕಾರ್ಯಕ್ರಮಗಳನ್ನು ಸೂಚಿಸ್ತಾ ಇದ್ದೇವೆ. ಅದೇ ಮನುಷ್ಯರ ಬಗ್ಗೆ ಹೇಳುವಾಗ ಅವನಿಗೂ ಐವತ್ತು ವರ್ಷ ಸಂದಿದೆ, ಐವತ್ತು ವರ್ಷ ಈಗ ಆಗಿದೆ, ಫಿಫ್ಟಿಯತ್ ಬರ್ಡೇ ಅವನದು. ಫಿಫ್ಟಿಯತ್ ಬರ್ಡೇ ಅಂತ ಹೇಳುವಾಗ ಅವನು ಇನ್ವಿಟೇಷನ್ ಕೊಟ್ಟು ಕೊಡುವಾಗ ಐವತ್ತನೇ ವರ್ಷದ ಹುಟ್ಟು ಹಬ್ಬದ ಸಮಾರಂಭ ಅಂತ ಹೇಳ್ತಾನೆ. ಐವತ್ತು ವರ್ಷದ ವರ್ಧಂತಿ ಉತ್ಸವ ಅಂತ ಹೇಳಲ್ಲ. ಇನ್ವಿಟೇಷನ್ನಲ್ಲಿ ಹಾಕುವಾಗ, ವೈಯಕ್ತಿಕವಾಗಿ ಹಾಕುವಾಗ ಏನು ಹೇಳ್ತಾನೆ? ಐವತ್ತು ವರ್ಷದ ಸಂಭ್ರಮಾಚರಣೆ, ಹುಟ್ಟು ಹಬ್ಬದ ಸಂಭ್ರಮಾಚರಣೆ ಅಂತ ಹೇಳ್ತಾನೆ ಹೊರತು ನನ್ನ ವರ್ಧಂತಿ ಉತ್ಸವ ಅಂತ ಹೇಳಲ್ಲ. ಆದರೆ ದೇವಸ್ಥಾನದ ಬಗ್ಗೆ ಹೇಳುವಾಗ ಐವತ್ತನೇ ವರ್ಷದ ವರ್ಧಂತಿ ಉತ್ಸವ ಅಂತ ಹೇಳ್ತೇವೆ. ಇಲ್ಲಿ ಮತ್ತೆ ಅಲ್ಲಿ ಯಾಕೆ ವ್ಯತ್ಯಾಸ? ಅದು ಕೂಡ ಉತ್ಸವ, ಇಲ್ಲೂ ಕೂಡ ನನಗೂ ಐವತ್ತು ವರ್ಷ ಆಗಿದೆ, ಇಲ್ಲಿಯೂ ಕೂಡ ದೇವಸ್ಥಾನ ಪುನರ್ ಪ್ರತಿಷ್ಠೆ ಆಗಿ ಐವತ್ತು ವರ್ಷ ಆಗಿದೆ. ಅಲ್ಲಿ ವರ್ಧಂತಿ ಉತ್ಸವ ಮತ್ತೆ ಇಲ್ಲಿ ಹುಟ್ಟುಹಬ್ಬದ ಸಂಭ್ರಮಾಚರಣೆ ಅಂತ ಹೇಳ್ತಾ, ಯಾಕೆ ವ್ಯತ್ಯಾಸ? ವ್ಯತ್ಯಾಸ ಏನಂದ್ರೆ, ನಮಗೆ ಒಂದೊಂದು ವರ್ಷ ಹೆಚ್ಚಾಗದಾಗೆ ಬೆಳಗ್ಗೆ ನಮಗೇನೋ ಮೆಸೇಜ್ ಬರುತ್ತೆ, ಹ್ಯಾಪಿ ಬರ್ತ್ಡೇ, ಒಳ್ಳೇದಾಗಲಿ ನಿನಗೆ, ಇವತ್ತು ಒಂದು ಪಾರ್ಟಿ ಕೊಡು, ಎಲ್ಲ ಒಂದೊಂದು ಮೆಸೇಜ್ ಬರುತ್ತೆ. ಸಾಯಂಕಾಲ ಪಾರ್ಟಿ ಆಗತ್ತೆ, ರಾತ್ರಿ ಮಲಗುವಾಗ ಏನಾಗತ್ತೆ ಅಂದರೆ, ನಂದು ಒಂದು ಆಯುಷ್ಯ ಕಡಿಮೆ ಆಯಿತು, ಎಂಬತ್ತು ವರ್ಷದಲ್ಲಿ ಈಗ ನನಗೆ ಐವತ್ತು ವರ್ಷ ಸಂದಿದೆ, ಇನ್ನು ಮೂವತ್ತು ವರ್ಷ ಮತ್ ಮಾತ್ರ ಬಾಕಿ ಇದೆ. ಐವತ್ತನೇ ಒಂದಕ್ಕೆ ಹೋದಾಗ ಇಪ್ಪತ್ತೊಂಬತ್ತು ಮಾತ್ರ, ಅರುವತ್ತು ಬಂದು ಇನ್ನು ಇಪ್ಪತ್ತು ವರ್ಷ ಮಾತ್ರ ಉಳಿದಿದೆ. ಏನಾಗ್ತಾ ಇದೆ ಅವನಿಗೆ? ಭಯ ಆಗ್ತಾ ಇದೆ. ನನ್ನ ಆಯುಷ್ಯನಲ್ಲಿ ನನ್ನ ಜೀವಮಾನದ ಒಂದು ವರ್ಷ ಈಗ ಸಂದಿದೆ, ಕಡಿಮೆ ಆಗಿದೆ. ಈಗ ಇಪ್ಪತ್ತು ವರ್ಷ ಮಾತ್ರ ಉಳಿದಿದೆ, ಹದಿನೈದು ವರ್ಷ ಮಾತ್ರ ಉಳಿದಿದೆ, ಹತ್ತು ವರ್ಷ ಮಾತ್ರ ಉಳಿದಿದೆ, ಇನ್ನು ಒಂದು ವರ್ಷ ಮಾತ್ರ ಉಳಿದಿದೆ ಅಂತ ಭಯ ಕೊಳ್ಕೊಳ್ತಾನೆ. ಆದರೆ ವರ್ಧಂತಿ ಹಾಗಲ್ಲ, ದೇವಸ್ಥಾನ ಆಗಲ್ಲ. ಇವತ್ತು ಐವತ್ತಾದರೂ ಕೂಡ ಯಾವ ಭಯ ಇಲ್ಲ, ನಾಳೆ ನೂರನ್ನು ಕೂಡ ಆದರೂ ಕೂಡ ಭಯ ಇಲ್ಲ. ದೇವಸ್ಥಾನದ ವಿಚಾರದಲ್ಲಿ ಅದು ಯಾವತ್ತು ಈಗ ನೋಡಿರುವ ಹಾಗೆ ಈ ದೇವಸ್ಥಾನದ ಇತಿಹಾಸ ಬಹುಶಃ ಮುನ್ನೂರಿಂದ ಮುನ್ನೂರ ಐವತ್ತು ವರ್ಷದ ಇತಿಹಾಸ ಇದೆ.
ಮುನ್ನೂರರಿಂದ ಮುನ್ನೂರ ಐವತ್ತು ವರ್ಷದೀತೆ. ಅಷ್ಟು ವರ್ಷ ಯಾರಾದರೂ ಒಬ್ಬ ಮನುಷ್ಯ ಇದ್ದಾನ ಇಲ್ಲಿ? ಮುನ್ನೂರು ವರ್ಷ, ಮುನ್ನೂರ ಐವತ್ತು ವರ್ಷ ಇಲ್ಲ. ಅವನ ಆಯುಷ್ಯ ಎಷ್ಟು? ಅರವತ್ತನೋ ಎಪ್ಪತ್ತನೋ ಎಂಬತ್ತು ಅಷ್ಟೇ. ಆದರೆ ದೇವಸ್ಥಾನ ಹಾಗಲ್ಲ, ನೂರಾಗತ್ತೆ, ನಾಳೆಗೆ ನೂರ ಇಪ್ಪತ್ತೈದು, ನಾಡಿದ್ದು ನೂರ ಐವತ್ತು, ಅದರ ನಾಡಿದ್ದು ಇನ್ನೂರು ವರ್ಷ. ಹೀಗೆ ವರ್ಧಂತಿ ವರ್ಧತೆ ಏವ ನಿತ್ಯಂ, ಅಭಿವೃದ್ಧಿ ಆಗ್ತಾನೆ ಇರತ್ತೆ. ನಮ್ಮ ಥರ ಅಲ್ಲ, ನಮ್ಮದು ಅಭಿವೃದ್ಧಿ ಆಗತ್ತೆ, ಆದರೆ ನಮ್ಮ ಆಯುಷ್ಯ ಏನಿದೆ ಕಡಿಮೆ ಆಗತ್ತೆ. ವಯಸ್ಸು ಹೆಚ್ಚಾಯಿತು, ಆಯುಷ್ಯ ಕಡಿಮೆ ಆಯಿತು. ದೇವಸ್ಥಾನದ ಹಾಗಲ್ಲ, ಅದು ಯಾವತ್ತೂ ಕೂಡ ಅಭಿವೃದ್ಧಿ ಆಗ್ತಾನೆ ಇರುತ್ತೆ. ಅದಕ್ಕಾಗಿ ದೇವಸ್ಥಾನದ ಇಂತಹ ಕಾರ್ಯಕ್ರಮಗಳಿಗೆ ನಾವು ಏನಂತ ಹೇಳ್ತೇವೆ? ವರ್ಧಂತಿ ಉತ್ಸವ ಅಂತ ಹೇಳ್ತೇವೆ. ಮನುಷ್ಯರ ಯಾವುದಾದ್ರೆ ಈ ರೀತಿಯಾದ ಸಂಭ್ರಮಾಚರಣೆ ಇದ್ದರೆ ವರ್ಧಂತಿ ಉತ್ಸವ ಅಂತ ಹೇಳಲ್ಲ, ಕೇವಲ ಹುಟ್ಟುಹಬ್ಬದ ಸಮಾರಂಭ ಅಂತ ಅಷ್ಟೇ ಹೇಳ್ತೇವೆ. ಅದಕ್ಕಾಗಿ ಆ ತಾಯಿ ಯಾವತ್ತೂ ಶಾಶ್ವತ, ನಾವು ಶಾಶ್ವತರಲ್ಲ. ಅದಕ್ಕಾಗಿ ಶಾಶ್ವತಳಾದ ಆ ತಾಯಿಯ ಪಾದಕಮಲವನ್ನು ನಾವು ಭಕ್ತಿಪೂರ್ವಕವಾಗಿ ಆ ತಾಯಿಯನ್ನು ನಾವು ಸ್ಮರಣೆ ಮಾಡಿದರೆ ಆ ತಾಯಿ ನಮ್ಮ ನೆರವಿಗೆ ಬರ್ತಾಳೆ ಅಂತ ಅನೇಕ ಬಾರಿ ತೋರಿಸಿಕೊಟ್ಟಿದ್ದಾಳೆ. ಈ ಸಂದರ್ಭದಲ್ಲಿ ಒಂದು ಕತೆ ಹೇಳಬೇಕಾದ್ರೆ, ಯಾಕಂದರೆ ಕೆಲವರಿಗೆ ಏನಾಗತ್ತೆ ಅಂದರೆ, ಅನೇಕ ಬಾರಿ ತಾಯಿ ಅನುಗ್ರಹ ಮಾಡ್ತಾಳೆ, ಕೆಲವೊಂದು ಬಾರಿ ಆ ಭಕ್ತನ ಸಂಕಲ್ಪದಂತೆ ಕೆಲವೊಂದು ಕಾರ್ಯಗಳು ನಡೆಯಲ್ಲ. ಆಗ ಅವನೇನಂತಾನೆ, ಅವನ ಭಕ್ತಿ ಏನಿದೆ ಕೆಲವೊಮ್ಮೆ ಕಡಿಮೆ ಆಗುವ ಒಂದು ಸಂದರ್ಭ ಇರ್ತದೆ. ಅಥವಾ ಬೇರೆ ಏನೋ ಒಂದು ಶಬ್ದಗಳನ್ನು ಕೇಳಿ ಅವನು ಬೇರೆ ಹತ್ರ ಹೋಗುವ ಒಂದು ವಿಚಾರವನ್ನು ಮಾಡ್ತಾನೆ. ಒಬ್ಬ ವ್ಯಕ್ತಿ ಪ್ರತಿನಿತ್ಯ ಬರುವಾಗ, ದಾರಿಯಲ್ಲಿ ಬರುವಾಗ ತನ್ನ ಮನೆ ಹೋಗುವ ಪೂರ್ವದಲ್ಲಿ ಅಲ್ಲಿ ಒಂದು ನಾಲ್ಕೈದು ಬೀದಿ ನಾಯಿಗಳು ಇತ್ತು, ಸಣ್ಣ ಸಣ್ಣ ಮರಿಗಳು ಇತ್ತು. ಹೋಗುವ ದಾರಿಯಲ್ಲಿ ಏನು ಮಾಡ್ತಾ ಇದ್ನಂದರೆ, ಆ ಬಿಸ್ಕಿಟನ್ನು ಬಿಸ್ಕಿಟ್ ಪ್ಯಾಕೆಟ್ನಲ್ಲಿ ಒಂದೊಂದು ಬಿಸ್ಕಿಟನ್ನು ಆ ಮರಿಗಳಿಗೆ ಕೊಡ್ತಾ ಇದ್ದ. ಇದೇ ರೀತಿಯಾದ ಒಂದು ಪರಿಪಾಠ. ಆ ಮನೆ ಹೋಗುವ ಪೂರ್ವದಲ್ಲಿ ಆ ಮರಿಗಳಿಗೆ ಬಿಸ್ಕಿಟ್ ಹಾಕೋದು, ಬ್ರೆಡ್ ಹಾಕೋದು, ಬ್ರೆಡ್ ಎಲ್ಲ ಹಾಕಿದ ನಂತರ ಅದು ಆ ಆ ಯಜಮಾನ ಮನೆಗೆ ಹೋಗ್ತಾ ಇದ್ದ. ಅನೇಕ ಬಾರಿ ಹೀಗೆ ನಡೀತಾ ಇತ್ತು. ಆ ಯಜಮಾನ ಬಂದ ತಕ್ಷಣ ಎಲ್ಲ ಮರಿಗಳು ಕೂಡ ಓಡೋಡಿ ಬಂದು ಆ ಬಿಸ್ಕಿಟ್ ಯಾವಾಗ ಹಾಕ್ತಾನೆ ಅಂತ ಅದು ಆ ಎಲ್ಲ ಮರಿಗಳು ಕಾಯ್ತಾ ಇರ್ತಾ ಇದ್ರು. ಒಂದು ದಿನ ಏನಾಗ್ತದೆ ಅಂದರೆ, ರಾತ್ರಿ ಹೊತ್ತು ಕೆಲಸದಿಂದ ಬರುವಾಗ ರಾತ್ರಿ ಆಗತ್ತೆ. ಅಲ್ಲಿ ಬಂದಾಗ ಆತನ ಹತ್ರ ಬಿಸ್ಕಿಟು ಇಲ್ಲ, ಬ್ರೆಡ್ಡು ಇಲ್ಲ.
ಆ ಯಜಮಾನನ ಹತ್ರ ಬಿಸ್ಕಿಟು ಇಲ್ಲ, ಬ್ರೆಡ್ಡು ಇಲ್ಲ, ಆದರೆ ಎಲ್ಲ ಮರಿಗಳು ಬಂದು ನಿಂತಿವೆ. ಈಗೇನು ಹಾಕೋದು? ಅಂಗಡಿ ಓಪನ್ ಇದೆ ಅಂದರೆ ಅಂಗಡಿನೂ ಓಪನ್ ಇಲ್ಲ, ಯಾಕೆಂದರೆ ರಾತ್ರಿ ಆಗಿತ್ತು, ಬಿಸ್ಕಿಟ್ ತರಲಿಕ್ಕೂ ಆಗಲ್ಲ. ಮನೆಯಲ್ಲಿ ಹೋಗೋದು ಹೇಗೆ ಅಂತ ವಿಚಾರ ಮಾಡೋದಾಗ, ಇವತ್ತೇನಿಲ್ಲ ನಾಳೆ ಹಾಕೋಣ ಅಂತ ವಿಚಾರ ಮಾಡಿ ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಫ್ರೆಶ್ ಆಗ್ತಾನೆ. ಫ್ರೆಶ್ ಆಗಿ ಹೀಗೆ ಕಿಟಕಿಯಿಂದ ಇಣಿಕಿ ನೋಡ್ತಾನೆ, ಆ ಮರಿಗಳು ಇನ್ನೂ ಅಲ್ಲೇ ನಿಂತಿವೆ. ಏನಂತ ಮನೆಗೆ ಹೋಗಿದ್ದಾನೆ, ಬಿಸ್ಕಿಟ್ ತರ್ಲಿಕ್ಕೆ ಹೋಗಿದ್ದಾನೆ, ಅದಕ್ಕಾಗಿ ಇಲ್ಲೇ ನಿಂತಿದ್ದಾರೆ ಇವರು. ಆ ಮರಿಗಳು ಏನು ವಿಚಾರ ಅಂದರೆ, ನನ್ನ ಯಜಮಾನ ಮನೆಗೆ ಹೋಗಿ ಬಿಸ್ಕಿಟ್ ತರ್ಲಿಕ್ಕೆ ಹೋಗಿದ್ದಾನೆ, ಅದಕ್ಕಾಗಿ ಅವರು ಎಲ್ಲ ಮರಿಗಳು ಅಲ್ಲೇ ನಿಂತಿವೆ. ಆದರೆ ಆ ಯಜಮಾನ ಹತ್ರ ಬಿಸ್ಕಿಟು ಇಲ್ಲ, ಏನಿಲ್ಲ. ಆ ಯಜಮಾನನಿಗೆ ಆ ಮರಿಗಳು ಇನ್ನೂ ಅಲ್ಲೇ ನಿಂತಿವೆ ಅಂತ ನೋಡಿ ತುಂಬ ಬೇಸರ ಆಯಿತು. ಏನಾದರೆ ಹಾಕಬೇಕಲ್ಲ ಅಂತ ಹೀಗೆ ವಿಚಾರ ಮಾಡುವಾಗ ಒಂದು ನಾಲ್ಕೈದು ದಿನ ಪೂರ್ವದಲ್ಲಿ ಅವನ ಮನೆಯಲ್ಲಿ ಅತಿಥಿಗಳು ಬಂದಿದ್ದರು. ಆ ಅತಿಥಿಗಳು ಏನೋ ಒಂದು ಬಾಕ್ಸ್ ಕೊಟ್ಟಿದ್ರು ಅವರು. ಆ ಬಾಕ್ಸ್ನಲ್ಲಿ ಸ್ವೀಟು, ಆಮೇಲೆ ಬಿಸ್ಕಿಟು, ಅದೆಲ್ಲ ಏನೋ ಕೆಲವೊಂದು ವಿಷಯ ಅದರಲ್ಲಿತ್ತು. ಅದು ಅವನಿಗೆ ವಿಚಾರ ಬಂತು, ಹಾಂ ಆ ಬಾಕ್ಸ್ನಲ್ಲಿ ಏನಾದರೆ ಬಿಸ್ಕಿಟ್ ಏನಾದರೂ ಇದೆಯಾ ಅಂತ ನೋಡಿ ಆ ಬಾಕ್ಸ್ ಎಲ್ಲ ಓಪನ್ ಮಾಡಿ ಅದರಲ್ಲಿ ಬಿಸ್ಕಿಟ್ ಎಲ್ಲ ಸಿಕ್ತು. ಈತ ಬಿಸ್ಕಿಟ್ ಸಿಕ್ಕಿದೆ ಅಲ್ಲ, ಈಗ ಮರಿಗಳಿಗೆ ಹಾಕೋಣ ಅಂತ ಹೋದಾಗ ನಾಲ್ಕೈದು ಮರಿಯಲ್ಲಿ ಮೂರು ಮರಿಗಳು ಅವರು ವಾಪಸ್ ಹೋಗಿದ್ದಾರೆ. ಇನ್ನು ವೇಟ್ ಮಾಡಿ ಪ್ರಯೋಜನ ಇಲ್ಲ. ಆದರೆ ಒಂದು ಮಾತ್ರ, ಒಂದು ನಾಯಿ ಮರಿ ಮಾತ್ರ ಅಲ್ಲೇ ನಿಂತಿದೆ. ನನ್ನ ಯಜಮಾನ ಬಂದು ನನಗೆ ಖಂಡಿತವಾಗಿ ಬಿಸ್ಕಿಟ್ ಅಥವಾ ಬ್ರೆಡ್ ಹಾಕ್ತಾನೆ ಎನ್ನುವ ವಿಶ್ವಾಸದಿಂದ ಇನ್ನೂ ಅಲ್ಲಿಯೇ ಕಾಯ್ತಾ ಇದ್ದಾನೆ. ಇನ್ನೂ ಅಲ್ಲಿಯೇ ಅದು ಆ ನಾಯಿ ಮರಿ ಪ್ರತೀಕ್ಷೆ ಮಾಡ್ತಾ ಇದೆ, ಆ ಯಜಮಾನ ಬಂದು ನನಗೆ ಬಿಸ್ಕಿಟ್ ಹಾಕ್ತಾನೆ ಅಂತ. ಸ್ವಲ್ಪ ಹೊತ್ತು ನಂತರ ಆ ಯಜಮಾನ ಹೊರಗೆ ಬರ್ತಾನೆ. ಎಲ್ಲ ಮರಿಗಳು ಎಲ್ಲಿದೆ ಅಂದರೆ ಇಲ್ಲ, ಒಂದೇ ಮರಿ ಮಾತ್ರ ಇತ್ತು. ಆ ಬಿಸ್ಕಿಟ್ ಪ್ಯಾಕೆಟನ್ನು ಓಪನ್ ಮಾಡಿ ಆ ನಾಯಿಗೆ ಕೊಟ್ಟಿತು. ಆ ನಾಯಿ ತುಂಬ ಸಂತೋಷದಿಂದ ಅಂದರೆ ಹೌಹಾರ್ತಾ ಆ ಬಿಸ್ಕಿಟನ್ನೆಲ್ಲ ತಿಂದು ಸಂತೋಷಪಡ್ತು. ಈ ಕಥೆ ನಾವು ಯಾಕೆ ಹೇಳ್ತಾ ಇದ್ದೆ ಅಂದರೆ, ನಮ್ಮ ಮನುಷ್ಯ ಜೀವನ ಕೂಡ ಹಾಗೆ. ಯಾವಾಗ ತಾಯಿ ಅನುಗ್ರಹ ಮಾಡ್ತಾಳಲ್ಲ, ಬೇಗನೆ ಅನುಗ್ರಹ ಮಾಡ್ತಾಳಲ್ಲ, ಆವ ನಾವು ಅಲ್ಲೇ ನೆರೆದಿರ್ತೇವೆ, ತಾಯಿಯ ಗುಣಗಾನ ಮಾಡ್ತೇವೆ, ತಾಯಿಯ ಪೂಜೆಯನ್ನು ಮಾಡ್ತೇವೆ. ಆದರೆ ಒಂದು ಸಲ ಒಂದು ಸಲ ಆ ತಾಯಿ ನಮಗೆ ಅನುಗ್ರಹ ಮಾಡಲಿಕ್ಕೆ ಸ್ವಲ್ಪ ವಿಳಂಬ ಮಾಡಿದರೆ ನಾವು ಕೂಡ ಅಲ್ಲಿಂದ ಹೊರಟು ಹೋಗ್ತೇವೆ. ಪ್ರತೀಕ್ಷೆ ಮಾಡಲ್ಲ, ವಿಶ್ವಾಸ ಮಾಡಲ್ಲ. ಇನ್ನೂ ಇನ್ನೂ ಆಗ್ತಾ ಇಲ್ಲ, ಏಕೆ ಆಗ್ತಾ ಇಲ್ಲ, ನನಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಯಾಕೆ ಹೀಗೆ ಆಗ್ತಾ ಇದೆ, ನಾನು ಬೇರೆ ಕಡೆ ಹೋಗ್ಲಾ ಅಂತ ಎನ್ನುವ ಆಲೋಚನೆ ನಮ್ಮ ಮನಸ್ಸಿನಲ್ಲಿ ಬರುತ್ತೆ, ಸಂಶಯ ಮನಸ್ಸಿನಲ್ಲಿ ಹುಟ್ಟುತ್ತದೆ. ಆ ಮರಿ ಹೇಗೆ ನನ್ನ ಯಜಮಾನ ಬಂದೇ ಬರ್ತಾನೆ, ನನಗೇನಾದರೂ ಒಂದು ಆಹಾರ ಹಾಕ್ತಾನೆ ಅನ್ನೋ ವಿಶ್ವಾಸ ಹೇಗಿತ್ತೋ ಅದೇ ರೀತಿಯಾದ ವಿಶ್ವಾಸ ಈ ದುರ್ಗಾ ಪರಮೇಶ್ವರಲ್ಲಿ ನೀವೆಲ್ಲ ಭಕ್ತಾಭಿಮಾನಿಗಳು ಇಟ್ಟರೆ ಇವತ್ತಿಲ್ಲ ಅಂದರೆ ನಾಳೆ ಆ ತಾಯಿ ನಿಮ್ಮನ್ನು ಖಂಡಿತವಾಗಿ ಅನುಗ್ರಹಿಸೇ ಅನುಗ್ರಹಿಸ್ತಾಳೆ. ಅವಳು ಎಂದಿಗೂ ಕೂಡ ನಿಮ್ಮನ್ನು ಕೈ ಬಿಡಲ್ಲ. ನಾವು ಕೈ ಬಿಡ್ಲಿಕ್ಕೆ ಹೋಗಬಾರ್ದು, ನಾವು ಕೈ ಬಿಡ್ಲಿಕ್ಕೆ ಹೋಗಬಾರ್ದು. ತಾಯಿ ಯಾವತ್ತೂ ಕೈ ಬಿಡಲ್ಲ. ನಾವು ಬಿಟ್ಟರೆ ತಾಯಿ ಕೂಡ ಕೈ ಬಿಟ್ಬಿಡ್ತಾಳೆ.